ಸರ್, ಬನ್ನೂರು ಮೋರಿ ವಿಚಾರ ಏನಾಯ್ತು ಸರ್?
ಸರ್ ಏನಿಲ್ಲ, ಈ ತೇರಿನ ಬೀದಿ ಇಡೀ ಬನ್ನೂರಿಗೆ ದೊಡ್ಡ ಬೀದಿ. ನಮ್ಮ ರಾಮದೇವ್ ತೇರು, ಯಮಧರ್ಮನ ತೇರು ವರ್ಷಕ್ಕೆ ಎರಡು ಸಾರಿ ಆದರೂ ಕೂಡ ಈ ರೋಡಲ್ಲಿ ಬಂದು ಆ ರೋಡಲ್ಲಿ ಹೋಗುತ್ತೆ. ಹಾಗಾಗಿ ಈ ತೇರು ಸು ಈ ರೋಡು ಶುದ್ಧವಾಗಿರಬೇಕು ಅಂತೇಳಿ ಸುಮಾರು ವರ್ಷದಿಂದ ಎಲ್ಲರೂ ಬೇಡಿಕೆಗಳು ಇಟ್ಟಿದ್ವಿ. ಯಾರೂ ಏನೂ ಅಷ್ಟು ಶುದ್ಧವಾಗಿ ಏನೂ ಮಾಡಲಿಲ್ಲ, ಸ್ಪಂದಿಸಲಿಲ್ಲ.
ಸ್ಪಂದಿಸಲೇ ಯಾರೂ.
ಈಗ ಈ ಪುನಃ ಎರಡು ವರ್ಷದಿಂದ ಇಲ್ಲಿ ಬಂದು ಡ್ರೈ ಈ ಡ್ರೈನೇಜ್ ಶುದ್ಧ ಮಾಡಲಿಲ್ಲ. ಬಂದು ನೀರು, ಬಚ್ಚ ನೀರು, ಇದು ಮಲ ವಿಸರ್ಜನೆ ಇವೆಲ್ಲ ರೋಡ್ಗೆ ಬಂದು ಬಿದ್ಕೋತಾ ಇದೆ. ಇದನ್ನು ಇಲ್ಲ ಚೀಫ್ ಆಫೀಸರ್ಗಳು ಕೂಡ ಹೇಳಿದ್ವಿ, ಅದು ಯಾರೂ ಇದು ಮಾಡಲಿಲ್ಲ. ಕೊನೆಗೆ ಆಗೋದಿಲ್ಲ ಅಂತೇಳಿ ನಮ್ಮ ಉಮೇಶ್ ಅವರು ಇನ್ನು ನಮ್ಮ ಕೈಲಿ ಆ ಮಾಡೋಕ್ಕೆ ಆಗೋದಿಲ್ಲ ಅಂತೇಳಿ ಇದು ಮುಚ್ಚಿಬಿಟ್ರು. ಇನ್ನು ಇನ್ನು ಹಾಗಾಗಿ ಪುರಸಭೆ ಚೀಫ್ ಆಫೀಸರ್ಗೂ ಕೂಡ ಹೋಗಿ ಹೇಳಿದ್ರು, ಅವ್ರನ್ನ ತಂದ್ವಿ. ಅವರು ಕೂಡ ಸ್ಪಂದಿಸಿ ಈ ಸಾರಿ ಏನೋ ಮಾಡಬೇಕು ಅಂತೇಳಿ ಚಿನ್ನಸ್ವಾಮಿ ಇಂಜಿನಿಯರ್ ಅವ್ರಿಗೆ ರೆಫರ್ ಮಾಡಿ ಈ ಕೆಲಸನ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದಾರೆ ಸರ್.
ಯಾವುದೋ ಗ್ರ್ಯಾಂಟ್ ಬೇರೆ ಕಡೆ ಇದ್ದದನ್ನ ತಂದಿಲ್ಲ ಹಾಕಿ
ಇದು ಗ್ರ್ಯಾಂಟ್ ಆಗಲಿಲ್ಲ, ಏನೋ ಇದು ಮಾಡಲೇಬೇಕಲ್ಲ ಅನ್ನೋ ಉದ್ದೇಶಕ್ಕೆ ನಮ್ಮ ಒಂದು ನಮ್ಮ ಒಂದು ಅಹವಾಲನ್ನ ತಡೀಕಾಗದೆ ಚಿನ್ನಸ್ವಾಮಿ ಅವ್ರಿಗೆ ಹೇಳಿ ಅವ್ರ ಇಂಜಿನಿಯರು ಶುದ್ಧವಾಗಿ ಕೆಲಸ ಮಾಡ್ತಾಯಿದ್ದಾರೆ, ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ಆದರೂ ಕೂಡ ಇಲ್ಲಿಂದ ಮುಂದಕ್ಕೆ ತುಂಬ ತೊಂದರೆ ಆಗಿದೆ ಸರ್. ನೋಡಿ,
ಅದು ಹಂಗೆ ಕಂಟಿನ್ಯೂ ಆಗಬೇಕು, ಕಂಟಿನ್ಯೂ ಆಗ್ತಾ ಇಲ್ಲ, ಮಾಡ್ಕೊಳಕ್ ಆಗಲ್ಲ
ಹಾಂ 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 ಹಾಂ
ಇದಾಗಲಿಲ್ಲ ಅಂದರೆ ಇದು ಮಾಡಿದ್ರು ಏನು ಪ್ರಯೋಜನ ಇಲ್ಲ.
ಅಂತ ಹೇಳ್ತಾ ಇದಾರೆ.
ಹಾಂ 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 ಹೌದು.
ಹಾಗಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಗಮನ ಹರಿಸಿ
ಹ್ಞೂ
ಬಂದು ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಬಂದು ನೋಡಿ ಅದನ್ನ ಗಮನಿಸಿ ಅದ್ರ ಬಗ್ಗೆ ತೀರ್ಮಾನ ತಗೊಂತಾರೆ.
ಈ ಸ್ಥಳನ ಪರಿಶೀಲನೆ ಮಾಡಿ ಇಲ್ಲಿಂದ ಮುಂದಕ್ಕೆ ನೀರು ಹೋಗುತ್ತೋ ಪುನಃ ಹಿಂಗೆ ನಿಂತ್ಕೋತೋ ಅನ್ನೋದನ್ನ ನೋಡಿ ಪರಿಶೀಲಿಸಿ ಇದರ ತಕ್ಷಣದಲ್ಲಿ ಮಾಡಿದ್ರೆ ಉತ್ತಮವಾಗುತ್ತೆ. ಇಲ್ಲದ್ರೆ ಮಾಡಿದ ಕೆಲಸ ವೇಸ್ಟ್ ಆಗುತ್ತೆ.
ಈಗ ಆಲ್ರೆಡಿ ಎರಡು ಅಡಿಗೆ ಮಾಡಿ ನಿಲ್ಸಿದ್ರು.
ನಮ್ಮ
ನಿನ್ನೆ ನಾವೆಲ್ಲ ಸೇರಿ ಗಲಾಟೆ ಮಾಡಿ ಹುಡುಗರೆಲ್ಲ ಸೇರ್ಕೊಂಡು ಈ ಏರಿಯಾದವರೆಲ್ಲ
ಹ್ಞೂ ಹ್ಞೂ ನಾವು ಕೂಡ ಸುದ್ದಿ ಮಾಡಿದ್ವಲ್ಲ.
ಹೌದು
ಹಾಂ ನೀವು ಸಹ ಸುದ್ದಿ ಮಾಡಿದ್ರಿ ಅದ್ರ ಬಗ್ಗೆ ಎಲ್ಲ. ನಾವು ಅವ್ರಿಗೆ ಹೇಳಿದಾಗ ಮಾಹಿತಿ ಕೊಟ್ಟಾಗ ಇಲ್ಲ ಆಯಿತು ಅಂತೇಳಿ ನಿನ್ನೆ ಎಲ್ಲ ಗಲಾಟೆ ಮಾಡೋದಕ್ಕೆ ಮತ್ತೆ ಇನ್ನೊಂದು ಅರ್ಧ ಅಡಿ ರೈಸ್ ಮಾಡಿ ಮಾಡ್ಕೊಡ್ತೀವಿ ಅಂತೇಳಿ ಇವತ್ತು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಮತ್ತೆ ಕೆಲಸ ಮಾಡಿ
ನಮ್ಮ ಕೆಲಸ ಮಾಡಲೇಬೇಡಿ ಅಂತ ನಿನ್ನೆ ಸ್ಟಾಪ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಆನಂತರ ಬಂದು ಇದು ಮಾಡಿ ಆಯ್ತು ಮಾಡ್ಕೊಡ್ತೀವಿ ಅಂತೇಳಿ ಒಪ್ಕೊಂಡು ಮಾಡ್ತಾ ಇದ್ದಾರೆ ಇವಾಗ.
ನಾವು ನಮ್ಮ ವಾರ್ಡ್ ಕೌನ್ಸಿಲರು ಕೂಡ ಸಪೋರ್ಟ್ ಮಾಡಿದ್ದಾರೆ, ಚಿನ್ನಸ್ವಾಮಿ ಮಾಡಿದ್ದಾರೆ, ನಮ್ಮ ಚೀಫ್ ಆಫೀಸರ್ ಹೇಮಂತ್ ಕುಮಾರ್ ಅವರು ಮಾಡಿದ್ದಾರೆ, ಇವರು ನಮ್ಮ ವಕೀಲರು ಉಮೇಶ್ ಅವರು, ಇವರು ಮಹೇಂದ್ರ, ಇವರು ಉಮೇಶ್ ಅವರು.
ಈಗ ಈಗ ಬಂದಿದ್ದು ಹೋದರು,
ಈಗ ನಡೀತಾ ಇದೆ ಸರ್. ದಯವಿಟ್ಟು ಇನ್ನು ಮುಂದಕ್ಕೆ ಮಾಡಬೇಕಾದ ಕೆಲಸ ಇದೊಂದು ಸ್ವಲ್ಪ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಅದು ಕಂಟಿನ್ಯೂ ಆದ್ರೇ ಅನುಕೂಲ, ಇಲ್ಲಾಂದ್ರೆ ಮಾಡಿ ಮೋರಿ ಮಾಡಿ ವೇಸ್ಟ್ ಆಗ್ಬಿಡುತ್ತೆ. ಆ ರೀತಿ ಇದೆ ಪರಿಸ್ಥಿತಿ ಇಲ್ಲಿ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿಗೆ ಅಪ್ ಟು ಅಳ್ಳು ಡೈರಿ
ಎಷ್ಟು ವರ್ಷ ಆಯ್ತು ಈ ಥರ ಮೋರಿ ಮಾಡಿ?
ಇದು ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷ ಆಗಿದೆ, ಹದಿನಾಲ್ಕರಿಂದ ಹದಿನೈದು ವರ್ಷ ಆಗಿದೆ.
ಮಾ ಈಗಲೇ ಆಗಿ ಮಾಡಿರೋದು? ಹ್ಞೂ ಹ್ಞೂ
ಅವಾಗಿಂದ ಕೈಯೇ ಹಾಕಿರಲಿಲ್ಲ, ಎಲ್ಲ ಫುಲ್ ಬ್ಲಾಕ್ ಆಗಿತ್ತು. ನಿಮ್ಗೆ ಕಳ್ಸ್ಕೊಂಡಿದ್ದೆ ನೋಡಿ ನಾನು, ಅದ್ರ ಅದು ಆ ಮಟ್ಟಕ್ಕಿತ್ತು, ರೋಡ್ ಮಟ್ಟಕ್ಕೆ ಎಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಇವರು ಮಾಡೋಕ್ಕೆ ಪ್ರಯತ್ನ ಪಟ್ಟಿರುವಂಥ ಬರೀ ಎರಡು ಅಡಿ ಆಗಲ ಎರಡು ಅಡಿ ಉದ್ದ ಅನ್ನೋದು ಏನಕ್ಕೂ ಪ್ರಯೋಜನ ಇರಲಿಲ್ಲ ಸರ್. ಅದು ಪುನಃ ಅದು ಕಟ್ಕೊಳ್ಳೋದು, ಅದಕ್ಕೊಂದು ಸ್ವಲ್ಪ ನಾವೆಲ್ಲ ಹೋರಾಟ ಮಾಡಿ ಸ್ವಲ್ಪ ಆಗಲೇಬೇಕು ಅಂತೇಳಿ ಎರಡೂವರೆ ಅಡಿಗೆ ನಿಲ್ಲಿಸಿ ಕೊನೆಗೆ ಎರಡೂವರೆ ಅಡಿ ಮಾಡಿದ್ದಾರೆ.
ಓಕೆ.
ತುಂಬ ಸಂತೋಷ.